ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದ 7ನೇ ವಾರ್ಡಿನ ಮೆಹಬೂಬ್ ನಗರದ 11ನೇ ಕೇಂದ್ರದ ಅಂಗನವಾಡಿಯ ಚಾವಣಿ ಕುಸಿದು 5 ವರ್ಷದ 4 ಮಕ್ಕಳಿಗೆ ಗಂಭೀರ ಗಾಯಗಳಾಗಿವೆ. ಕೂಡಲೇ ಸ್ಥಳೀಯರು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅದೃಷ್ಟವಶಾತ್ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮೆಹಬೂಬ್ ನಗರದ ನಿವಾಸಿ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮೈನು ಮಾತನಾಡಿ, ಸರ್ಕಾರದಿಂದ ಸಾಕಷ್ಟು ಅನುದಾನ ಬಿಡುಗಡೆಯಾಗುತ್ತಿದ್ದರೂ ಕೂಡ ಗುತ್ತಿಗೆದಾರರು ತಮ್ಮ ಲಾಭಕ್ಕಾಗಿ ಕಳಪೆ ಕಾಮಗಾರಿ ಮಾಡಿ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಸಿಡಿಪಿಒ ಮತ್ತು ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
Anganwadi RCC plaster collapse ಆಗಿ ಮಕ್ಕಳಿಗೆ ಇಂಜೂರ್ಡ್ ಆಗಿದೆ.
ಸೇಮ್ ದಿನ ಹಿಂಗ್ ಬರ್ತಾ ಮಕ್ಕಳನ್ನ ನಾನು ಕಸ ಹೊಡೆದು ಎಲ್ಲ ಮಕ್ಕಳು ಬಂದು ಕೂಡ್ಸಿನ್ರಿ ಸರ್. ಕೂಡ್ಸಿ
ಇಲ್ಲ.
ಇಲ್ರಣ್ಣ, ಏನಿಲ್ರಿ ಸರ್, ಒಟ್ಟ ಏನಂಗ್ ಉಬ್ಬಿಲ್ಲ. ಏನೋ ಒಂದ್ ಸ್ವಲ್ಪ ಗೊತ್ತಾದ್ರೆ ನಾವು ಕೂಡ್ಸಲ್ರಿ ಆಗಲ್ಲ ಮಕ್ಕಳಲ್ಲಿ. ಮೇಡಮ್ ನಾವು ಮಕ್ಕಳನ್ನ ಒಳಗ್ ಬಿಡಲ್ರಿ.
परसों 3 घंटे बारिश हुआ ना, 4 घंटे ऊपर पानी गिरा, बाद में सीलिंग कच्चा है, पानी पकड़ क्या हुआ, फिर ओपन
क्या बोले तो फर्स्ट क्या बोले तो 10 साल बढ़ गया, 10 साल मारे तो क्या करता था, कितना साफ है देखो।
मना साल में हुआ है वो।
ಇದೆಲ್ಲ ನಾವು ಬರಕ್ ಮುಂಚೆನಾಗಿತ್ತಪ್ಪಿ ಕಲರ್ ಒಂದೇ ನಾವು ಬಂದ್ಮೇಲೆ. 9:30.
आदेश लड़का खोल आदेश बच्चे को लड़का छोड़ दे, उन्होंने अंदर यहाँ बिठाया, पता चला।
वो खिलाते टाइम राउंड खेल
30 बच्चे नहीं आते, 30 बच्चे घुसे प्रॉब्लम होता था कि वो
ಚೂರು ಚೂರು ಪೆಟ್ಟಾಗ್ಯದ ಸರ್, ಜಾಸ್ತಿ ಆಗಿದ್ರೆ ಏನ್ ಮಾಡ್ತೀವಿ? ಇಷ್ಟು ಚೂರು ಆದ್ರೂ ತಡ್ಕೊಳಕ್.
ಏನ್ ತ್ರಾಸ ಆಯ್ತು?
ಎಲ್ಲರೂ ಮಕ್ಕಳು ಅಷ್ಟೇ. ಪಾಪ ಟೀಚರ್ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ.
ಟೀಚರ್ ಭರವಸೆ ಐತೆ ಸರ್.
ಟೀಚರು, ಎಷ್ಟು ಚೆನ್ನಾಗಿದ್ದಾರೆ.
ನಾನು ಏನು ಹೇಳ್ತೀನಿ ಸರ್, ಟೀಚರ್ ನಂಬಿಕೆ ಇಟ್ಕೊಂಡು ಮಕ್ಕಳು ಬಿಟ್ಟು ಬಂದು 10 ನಿಮಿಷ ಆಗಿತ್ತು ಸರ್ ನಾನು.
ತಾಯಿ ಗೊತ್ತಾಗ್ತದೆ, ಗೊತ್ತಾಗ್ತದೆ.
7 ವರ್ಷ ಕೂಡ ಸಮ ಆಗಿಲ್ಲ
ನೀರು ಸೋರ್ಬಿಡೋದಿಲ್ಲ ಮತ್ತು ಹೌದು, ದೇವ್ರ ಪುಣ್ಯ ಆರಾಮಾಗಿ ಫ್ರ್ಯಾಕ್ಚರ್ ಇಲ್ಲ, ಯಾವುದಿಲ್ಲ. ಎಕ್ಸ್ರೇ ಬಂದಿದ್ದಾರೆ.
ಎಷ್ಟು ಬೇಕು ಸರ್ ಅಷ್ಟೇ.
ಅಷ್ಟೇ. ಏನಿಲ್ಲ,
ಚಿಕ್ಕ ಮಕ್ಕಳು ಹೆಂಗ್ ನೋವು ತಡ್ಕೊತಾರೆ ಹೇಳ್ರಿ? ಇನ್ನೂ ಇಷ್ಟು ನಾಲ್ಕು ಹೊಲಿಗೆ ಹೆಂಗ್ ತಡ್ಕೊತಾರೆ?
ಆಮೇಲೆ ಇಲ್ಲ ನೋಡು, ನಾವು ಧೈರ್ಯ ಇಟ್ಕೋಬೇಕು ನಾವು.
ಸಣ್ಣ ಪುಟ್ಟ ನೋವು ಆಗತ್ತೆ ಸರ್ ಮೇಡಮ್, ಇಲ್ಲ ಅಂತ ಹೇಳತ್ತಿಲ್ಲ. ಏನ್ ಕಿನ್ನರಾಗಿದ್ರೆ ನಾವ್ ಎಲ್ಲಿ ಹೋಗ್ತೀವಿ? ಈಗಿನ ಜನರೇಷನ್ ಒಂದು ಎರಡು ಇಟ್ಕೊಂಡಿರ್ತೀವಿ. ಅದು ಒಂದು ಎಷ್ಟು ತ್ರಾಸ ಆಗುತ್ತೆ.
ಆರಾಮಾಗಿರಿ. ಸಾಯಂಕಾಲ ಸಾಯಂಕಾಲ.
ಎಲ್ಲಿಂದ
ಆಮೇಲೆ ಅವೆಲ್ಲ ಕನೆಕ್ಷನ್ ಕೊಡಮ್ಮಿ, ಎಲ್ಲೆಲ್ಲಿ ತಗೊಂಡಿದ್ದಲ್ಲೆಲ್ಲ ಅಲ್ಲದ ಕೊಡು. ಲಕ್ಷ್ಮಿ ಹೋಗ್ಬಿಡ್ತೇನೆ ನಾನು ಆಮೇಲೆ ಕೊಡ್ತೇನೆ.
ನಾಲ್ಕು ಮಕ್ಕಳನ್ನ ಅಲ್ಲಿ ತಗೊಂಡು ವಾಪಸ್ ಒಬ್ರು
ಇವ್ರ ಜೊತೆ ಬರ್ರಿ.
ಮಕ್ಕಳನ್ನ ಬಿಟ್ಟು ಒಬ್ರು ಬರ್ರಿ ಅಣ್ಣ, ಚೀಟಿ ಮಾಡ್ಬೇಕು, ಒಬ್ರು ಬರ್ರಿ.
ಪ್ಲಾಸ್ಟಿಕ್ ಶೀಟ್ ಬರುತ್ತಲ್ಲ, ಅದು ಕೆಳಗಡೆ ಬಿದ್ದಿದೆ. ಅಂದರೆ 3 feet by 3 feet surrounding ಬಿದ್ದಿದೆ. ಅದು ಸ್ವಲ್ಪ ಮಕ್ಕಳಿಗೆ ಗಾಯ ಆಗಿದೆ. ಈಗ ಮಕ್ಕಳೆಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ, ಏನು ಸಮಸ್ಯೆ ಇಲ್ಲ. ಈಗೆಲ್ಲ ಇದು ಕೊಟ್ಟಿದ್ದಾರೆ, ಏನೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಈಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವರದಿಯನ್ನು ಅವ್ರ ಕಡೆಯಿಂದ ತರಿಸ್ಕೊಂಡು
ಅಲ್ಲ ಸರ್, 8 ವರ್ಷದಾಗೆ ಒಂದು ಬಿಲ್ಡಿಂಗ್ ಮೇಲೆ ಛತ್ತು ಬೀಳುತ್ತಂದ್ರೆ ಅದು ಗುತ್ತೇದಾರ ಬೇಜವಾಬ್ದಾರಿ ಅಂತಾರೋ ಏನಿದೆ ಲೆಕ್ಕ?
ಅದೇ ಯಾರು ಗುತ್ತೇದಾರ ಅನ್ನೋದ್ರ ಬಗ್ಗೆ ನಾವು ಅದನ್ನು ಫೈಲ್ ತರಿಸಿ ತರಿಸಿ. ಡಿಪಾರ್ಟ್ಮೆಂಟ್ ಇಲ್ಲ ಇಲ್ಲ ಇಲ್ಲ. ಅದು CDPO department ಆಗಿದೆ ಅಂತೇಳಿ ಅವರು ನನಗೆ ಕೊಟ್ಟಿದ್ದಾರೆ. ಅದನ್ನು ಅವ್ರ ಕಡೆಯಿಂದ ಡೀಟೇಲ್ಸ್ ತರಿಸ್ತೀನಿ ನಾನು, ತಗೊಂತೀನಿ. ತಗೊಂಡು ನಾನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿ.
ಈಗ ಮಕ್ಕಳ ಆರೋಗ್ಯ ಆಗಿದೆ ಸರ್. ಇದು 2016-17 ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಆಗಿರೋದು. ಸೊ ಅದೆಲ್ಲ ಡೀಟೇಲ್ಸ್ ತೆಗಿಸ್ತಾ ಇದ್ದೀವಿ ಸರ್, ಏನಿದೆ ಅಂತ.
ಇದು ಸ್ವರ್ಣ ಜಯಂತಿ ರೋಜ್ಗಾರ್ ಯೋಜನೆಯಲ್ಲಿ ಬಿಲ್ಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ CDPO ಅವರು.
16-17ರ ಬಿಲ್ಡಿಂಗ್ ಸರ್. ಈಗ ಅದು ಆ ಮಕ್ಕಳಿಗೆ ಎಲ್ಲ ಆರೋಗ್ಯ ಆಗಿದ್ದಾರೆ, ಅದು ನಮಗೆ ಮುಖ್ಯ ಸರ್.
ಇವತ್ತು ಆ್ಯಕ್ಚುಲಿ 14 ಮಕ್ಕಳು ಬಂದಿದ್ದು, ಈ ನಾಲ್ಕು ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಇನ್ ಟೈಮ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಮಕ್ಕಳು ಸುರಕ್ಷಿತ.
ಅಧ್ಯಕ್ಷರೇ, ಈ ಗುತ್ತೇದಾರನ್ನ ಮೇಲೆ ಕ್ರಮ ಜರುಗಿಸ್ಲಿಕ್ಕೆ ನೀವು ಯೋಚನೆ ಮಾಡ್ತೀರಿ?
ಡೀಟೇಲ್ಸ್ ಸಿಕ್ಕರೆ ನಮಗೆ.
ಓ ಅಮ್ಮ, ನಡ್ರಮ್ಮ.
ಸರ್, ಇದು ಆದ ಒಂದು 15 ನಿಮಿಷದಲ್ಲೇ ನಮಗೆ ಮಾಹಿತಿ ಬಂತು. ನಾವು ತಕ್ಷಣ ನಮ್ಮ ಶಾಸಕರು ಫೋನ್ ಮಾಡಿದರು. ಅದು ಏನಾಯ್ತು ಅಲ್ಲಿ ಮೊದಲು ನೀವು ಇಮಿಡಿಯೇಟ್ ಹೋಗಿ ಆಸ್ಪತ್ರೆ ಆಗದಾರೋ ಎಲ್ಲದಾರೋ ಮೊದಲು ಅರ್ಜೆಂಟ್ ಹೋಗ್ರಿ ಅಂದರೆ ನಾವು ತಕ್ಷಣ ಎಲ್ಲರೂ ಕೂಡಿ ನಾವು ಭಾಳ ಜನ ಸದಸ್ಯರು ನಾವೆಲ್ಲ ಕೂಡಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ವಿ, ಡಾಕ್ಟರ್ ವೈದ್ಯಾಧಿಕಾರಿಗಳನ್ನೆಲ್ಲ ವಿಚಾರಣೆ ಮಾಡಿದ್ವಿ. ಅಂತ ಏನು ಇದಿಲ್ಲ, ಮೇಜರ್ ಐತೆ, ನೀವೇನು ಇದಿಲ್ಲ, ಅದ್ರ ಬಗ್ಗೆ ಇದು ಮಾಡಬೇಡ್ರಿ ಮಕ್ಕಳನ್ನ ಎಲ್ಲ.
ಇಲ್ಲಿ ಏನು ಘಟನೆ ನಡೆದಿದೆ?
ಇಲ್ಲಿ ಘಟನೆ ಅಂದರೆ ಇಲ್ಲಿ ಬೆಳಗ್ಗೆ ಸುಮಾರು 10 ಗಂಟೆ ಸುಮಾರಕ್ಕೆ ಮಕ್ಕಳು ಯಥಾರ್ಥ ರೀತಿ ಥರ ವಿದ್ಯಾಭ್ಯಾಸಕ್ಕೆ ಬಂದಿದ್ದಾರೆ ಅಂಗನವಾಡಿಯಲ್ಲಿ.
ಓಕೆ.
ಅವ್ರ ಆಯಾಮವರು ಕರ್ಕೊಂಡ್ಬಂದು ಕುಂದಿಸಿದ್ದಾರೆ.
ಯಾವ ಏರಿಯಾದ ಅಂಗನವಾಡಿ ಸರ್?
ಇದು ಮಹಬೂಬ್ ನಗರ 7ನೇ ವಾರ್ಡು.
ಎಷ್ಟನೇ ಕೇಂದ್ರ?
ಇದು 11ನೇ ಕೇಂದ್ರ, ಸ್ವಲ್ಪ 7ನೇ ಕೇಂದ್ರ ಅಂತ ತೋರಿಸ್ತಾ ಇದ್ದಾರೆ.
ಹಾಂ, 7ನೇ. ಓಕೆ, ಎಷ್ಟನೇ ಕೇಂದ್ರ ಇದು?
ಇದು 11ನೇ ಕೇಂದ್ರ, 6ನೇ ಕೇಂದ್ರ ಅಂತ ಹೇಳಿದ್ದಾರೆ ಅವರು.
ಹಾಂ ರೀ.
ಈ ಕೇಂದ್ರದಲ್ಲಿ ಏನಾಗಿದೆ ಅಂದ್ರೆ ಸುಮಾರಾಗಿ ಇದು ಮಾಡಿ ಬಹಳ ವರ್ಷ ಕೂಡ ಆಗಿಲ್ಲ.
ಎಷ್ಟು ವರ್ಷ ಆಗಿದೆ?
7 ವರ್ಷ ಆಗಿರ್ಬೋದು ಅಷ್ಟೇ.
7 ವರ್ಷ.
7 ವರ್ಷ ಆಗಿದೆ ಕಟ್ಟಡವಾಗಿ.
ಈ ಅಂಗನವಾಡಿ ಕಟ್ಟಡ ಆಗಿದೆ.
ಇದಕ್ಕೆ ಸಂಬಂಧಪಟ್ಟವರು ಇದು ಅಂಗನವಾಡಿ ಮಾಡಬೇಕಾದ್ರೆ ಮಕ್ಕಳು ಓದ್ತಾರೆ ಓದಲು ಅಂತೇಳಿ ಮಾಡಬೇಕಾದ ಕೆಲಸಗಳನ್ನು ಕಳಪೆ ಕಾಮಗಾರಿ ಕೆಲಸ ಮಾಡಿ ಇವತ್ತು ಮಕ್ಕಳ ಜೀವನದಲ್ಲಿ ಆಟ ಆಡ್ತಿದ್ದಾರೆ.
ಓಕೆ.
ಇದಕ್ಕೆ ಕಾಂಟ್ರಾಕ್ಟರ್ ಯಾರು, ಇದು ಮಾಡಿದವರು ಯಾರು, ಇದಕ್ಕೆ ಸಂಬಂಧಪಟ್ಟರು ಯಾರು ಅಧಿಕಾರಿಗಳಿದ್ದಾರೆ, ಇದಕ್ಕೆ ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು. ಆ ಮಕ್ಕಳಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು. ಯಾಕಂದ್ರೆ ಇವತ್ತು ಸಣ್ಣ ಮಕ್ಕಳು ಅವ್ರು ಏನಾಗಿದೆ ಅನಾಹುತಗಳು ನೋಡಿ ಅವ್ರಿಗೆ ಏನ ಮಾಡಬೇಕು ಅದೆಲ್ಲ ಅನುಕೂಲ ಮಾಡ್ಕೊಡ್ಬೇಕು.
ಈ ಅಂಗನವಾಡಿ ಚಾವಣಿ ಕುಸಿದು ಏನು ಬಿದ್ದಿದೆಲ್ಲ ಮಕ್ಕಳ ಮೇಲೆ, ಮಕ್ಕಳಿಗೆ ಏನಾಗಿದೆ?
ಇಬ್ಬರಿಗೆ ತಲೆ ಹೊಡೆದಿದೆ, ಒಬ್ರು ಕಾಲು ಕೈ ಮೇಲೆ ಬಿದ್ದಿದೆ, ಅವ್ರ ಕೈ ಕಾಲು ಬಾದಿದೆ.
ಹಾಂ.
ಸುಮಾರು ಅವ್ರಿಗೆ ವರ್ಷ ಅಂದ್ರೆ 6ರಿಂದ ಅಕ್ಕ ಅಕ್ಕ ಮತ್ತೆ ಎಷ್ಟು ವರ್ಷ ಅಕ್ಕ ಅವ್ರಿಗೆ?
ಎಷ್ಟು ವರ್ಷ?
6ರಿಂದ 7 ವರ್ಷ ಇರ್ಬೋದು ಸುಮಾರು ಆ ವಯಸ್ಸು. ಆ ವಯಸ್ಸಿನಲ್ಲಿ ಆ ಮಕ್ಕಳಿಗೆ ಈ ಥರ ಅನಾಹುತ ಆಗಿದೆ ಅಲ್ವಾ? 4 ವರ್ಷ, 4 ಕ್ಷಮೆ ಇರಲಿ.
ಇರಲಿ.
4ರಿಂದ 5 ವರ್ಷ ಅಂತಿದ್ದಾರೆ ಅವರು. ಇವತ್ತು ಆ ಮಕ್ಕಳ ಪರಿಣಾಮ ಬೀಳಿದೆ.
ಒಟ್ಟು 4 ಮಕ್ಕಳಿಗೆ ಗಾಯಗಳಾಗಿವೆ.
4ರಿಂದ 5 ಅನ್ಕೊಳ್ಳಿ. ಅದು ಅಲ್ಲಿ ಸರ್ಕಾರಿ ಆಸ್ಪತ್ರೆ ಹೋದ್ರೆ ಗೊತ್ತಾಗುತ್ತೆ. ಈ ತರ ಆಗಿದೆ. ಇವತ್ತು ನಮ್ಮ ದೊಡ್ಡವರಿಗೆ ಬಿದ್ದರೆ ಬಂದ ಸಮಸ್ಯೆ ಆಗಲ್ಲ.
ಹೌದು.
ಈ ಸಂಬಂಧಪಟ್ಟ ಅಧಿಕಾರಿ ಯಾರೇ ಆಗಿರಲಿ ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು. ಯಾಕಂದ್ರೆ ಇವತ್ತು ಈ ಮಕ್ಕಳು ನಾಳೆ ಬೇರೆ ಮಕ್ಕಳು.
ಈಗ ಮಕ್ಕಳಿಗೆ ಈಗಾಗಲೇ ಆಸ್ಪತ್ರೆಗೆ ಸೇರಿಸಿದ್ದಾರೆ.
ಸೇರಿಸಿದ್ದಾರೆ.
ಚಿಕಿತ್ಸೆ ನಡೆದಿದೆ.
ಟೀಚರ್ ಕೂಡ ಹೋಗಿದ್ದಾರೆ, ನಮ್ಮ ಮಾಜಿ ಕೌನ್ಸಿಲರ್ ಸಾಹೇಬರು ಕೂಡ ಹೋಗಿದ್ದಾರೆ.
ಈ ಮಕ್ಕಳದ ರಕ್ತ
ಇದು ಎಲ್ಲ ರಕ್ತ ಅವ್ರದ್ದೇ. ಇದು ಇದೆಯಲ್ವ ಅದೇ ಅವ್ರದ್ದೇ.
ಇದಕ್ಕೆ ಸೂಕ್ತವಾದ ಕ್ರಮ ಜರುಗಿಸ್ಬೇಕು. ಯಾಕಂದರೆ ಇವತ್ತು ಇನ್ನೊಂದು ಏನಪ್ಪ ಅಂದರೆ ವಿಶೇಷವಾಗಿ ಹೇಳ್ತೀವಿ ಅಂದರೆ, ಇಲ್ಲಿ ಮೈಮನ ಮಸೀದಿ ಹಿಂದ್ಗಡೆ TC ಬೆಂಡಾಗಿ ಸುಮಾರು ನಾನು ಹೇಳಕತ್ತೀವಿ 2 ವರ್ಷ ಆಯಿತು. ಆ TC ಬೆಂಡಾಗಿದೆ, ಅದಕ್ಕೂ ಕ್ರಮ ತಗೊಂತಾ ಇಲ್ಲ. ನಾವು ಕಟ್ಟಿ ಕಟ್ಸ್ಕೊಡ್ರಿ ಅಂತ ಕಟ್ಟಿ ಕಟ್ಸ್ಕೊಟ್ಟಿದ್ದೀವಿ, ಅದಕ್ಕೆ ಯಾರು ಅದಕ್ಕೆ ಬಗ್ಗೆ ಗಮನ ವಹಿಸ್ತಾ ಇಲ್ಲ. ನಾಳೆ TC ಕೂಡ ಬರ್ನ ಬೀಳಂಗಿದೆ, ಅದನ್ನು ಅನಾಹುತ ಆಗುತ್ತೆ. ಇದಕ್ಕೆ ಯಾರು ಜವಾಬ್ದಾರಿ ಇದ್ದಾರೆ ಅದಕ್ಕೆ ಆಗಲೇಬೇಕು, ಸಸ್ಪೆಂಡ್ ಆಗಬೇಕು, ಇಲ್ಲಪ್ಪ ಅಂದ್ರೆ ಮೇಲೆ ಕ್ರಮ ಆಗಲೇಬೇಕು. ಇದು ನಮ್ಮ ಹೋರಾಟ. ಯಾಕಂದರೆ ಇವತ್ತು ಇದು ನೋಡಿ ಮಕ್ಕಳೇ, ಸಣ್ಣ ಸಣ್ಣ ಮಕ್ಕಳು ಇವತ್ತು ಭವಿಷ್ಯ ರೂಪಿಸ್ಕೊಂಥ ಮಕ್ಕಳು ಇವತ್ತು ಅನಾಹುತದಲ್ಲಿ ಸಿಲುಕಿದ್ದಾರೆ. ಇದಕ್ಕೆ ನೇರ ಹೊಣೆಗಾರ ಯಾರು? ನಮ್ಮ ಪ್ರಶ್ನೆ.
ಶಾಸಕರ ಗಮನಕ್ಕೆ ಹಾಕಿದ್ರಾ?
ಇವಾಗ ಅವ್ರು ಯಾರೋ ಪಾಪ ಹೇಳಿದ್ರು, ಇವರು ಜನಾರ್ದನಿಗೆ ತಿಳಿಸಿದ್ರು ಅಂತೇಳಿ.
ಹಾಂ,
ಅವ್ರೇನೋ ಬಂದಿಲ್ಲ. ನಾನು DC ಸಾಬ್ರಿಗೂ ಫೋನ್ ಮಾಡಿದ್ದೆ, ಅವ್ರು ಯಾರೋ PA ಹತ್ತಿದ್ರು, ಸರ್ ನಾನು ಹೇಳ್ತೀನಿ ಅಂತ ಹೇಳಿದ್ರು, ಅವ್ರಿಗೂ ಮಾಡಿದ್ವಿ.
ಓಕೆ.
ಅದೇನಾಯಿತು ಜಾಸ್ತಿ ಕ್ರಮ ವಹಿಸ್ಬೇಕಂತ ಒಂದು ಇದೊಂದು ಮನವಿ.
ಯಾವ್ಯಾವ ಅಧಿಕಾರಿಗಳು ಇಲ್ಲಿ ಭೇಟಿ ನೀಡಿದರು ಇನ್ನೋರಿಗೆ?
ಈ ಸಭೆ ಯಾರು ಬಂದಿಲ್ಲ, ಪೊಲೀಸ್ ಸ್ಟೇಷನ್ ಯಾರು ಬಂದಿದ್ರು, ಮಾಜಿ ಸಂಬಂಧ ಅಧಿಕಾರಿ ಬಂದಿದ್ದರು.
ಸಂಬಂಧಪಟ್ಟ ಇಲಾಖೆಯವರು.
ಆಮೇಲೆ ನಮ್ಮ ಕರಣ್ ಸರ್ ಸಾಬ್ರು ಕೂಡ ಬಂದಿದ್ದರು, ಅವರು ವೀಕ್ಷಣೆ ಮಾಡಿದ್ದಾರೆ.
ಹಾಂ.
ಇನ್ನು ಮೇಲೆ ಸಂಬಂಧಪಟ್ಟ ಅಧಿಕಾರಿ ಯಾರು ಬರಬೇಕು, ಮಕ್ಕಳಿಗೆ ಏನೋ ಪರಿಹಾರ ಕೊಡಬೇಕು.
ಇವತ್ತು ಒಂದು ಸಣ್ಣ ಅಂಗನವಾಡಿಯ ಕಟ್ಟಡ ದುರಂತದಲ್ಲಿ 4 ಮಕ್ಕಳು ಗಾಯಗೊಂಡು ನಮ್ಮ ಆಸ್ಪತ್ರೆಗೆ ದಾಖಲಾಗ್ಯಾರ. ಸಣ್ಣ ಪುಟ್ಟ ಗಾಯಗಳಾಗ್ಯವು, ಯಾವುದೇ ಜೀವಕ್ಕೆ ತೊಂದರೆ ಇಲ್ಲ, ಎಲ್ಲ ಮಕ್ಕಳು ಕ್ಷೇಮವಾಗಿದ್ದಾರೆ. ಬಂದ ತಕ್ಷಣ ನಮ್ಮ ಆಸ್ಪತ್ರೆ ಎಲ್ಲ ನಮ್ಮ ಸರ್ಜನ್ನು, ಪೆಡಿಯಾಟ್ರಿಷನ್ನು ಎಲ್ಲ ಸಿಬ್ಬಂದಿಗಳು ಇಮಿಡಿಯೇಟ್ಲಿ ಅವ್ರನ್ನ ಅಟೆಂಡ್ ಮಾಡಿ ಅವ್ರಿಗೆ ಎಲ್ಲ ಚಿಕಿತ್ಸೆಯನ್ನು ಕೊಟ್ಟಾರ. ಯಾರ ಜೀವಕ್ಕೂ ತೊಂದರೆ ಇಲ್ಲ. ಒಂದು 2 ದಿನದಾಗ ಆರಾಮಾಕಾರ ಎಲ್ಲ ಹುಡುಗರು, ಎಲ್ಲರನ್ನೂ ಡಿಸ್ಚಾರ್ಜ್ ಮಾಡಿ ಯಾರು ಗಾಬರಿ ಪಡೋಂಥದ್ದು ಏನಿಲ್ಲ.
ತುಂಬ ಚರಣೆ ಇವತ್ತು. ಬಟ್ ಏನಂತಂತಂದ್ರೆ ಇವತ್ತು ತುಂಬ ದುಃಖದ ಘಟನಾ ಬೆಳಗ್ಗೆ ಆಗಿದೆ. 7ನೇ ವಾರ್ಡ್ನಲ್ಲಿ ನಮ್ಮ 4 ಜನ ಮಕ್ಕಳ ಮೇಲೆ ರಿಪೇರಿ ಮಾಡಬೇಕಾಗಿತ್ತು ಅಂಗನವಾಡಿಗಳು. ಅದು ಅಂಗನವಾಡಿದು ಏನಾಗಿತ್ತು ಅಂತಂದ್ರೆ ಸೀಲಿಂಗ್ ಮಕ್ಕಳ ಮೇಲೆ ಬಿದ್ದು ಅವರಿಗೆ ಸ್ವಲ್ಪ ಗಾಯ ಆಗ್ಬಿಡುತ್ತೆ, ಸ್ಟಿಚಸ್ ಬಿದ್ದಾವ, ಕೆಲವೊಬ್ಬರಿಗೆ ಸ್ವೆಲ್ಲಿಂಗ್ ಬಂದಿದೆ, ಬ್ಲೀಡಿಂಗ್ ಆಗಿದೈತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿದ್ದವರಿಗೆ ಅಲ್ಲಿ ಬಂದು ಸ್ವಲ್ಪ ಅಂಗನವಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಐತಿ ಎಲ್ಲ ನೋಡಿಕೊಂಡು ರಿಪೇರಿ ಮಾಡ್ಬೇಕಂತ ಅಂದ್ಕೊಂಡು ರಿಕ್ವೆಸ್ಟ್ ಐತಿ. ಯಾಕಂದರೆ ಮಗುಗೆ ಇವತ್ತು ಸಣ್ಣ ವಿಷಯ ಅಂತ ಇಲ್ಲ, ಇದು ತುಂಬ ದೊಡ್ಡ ವಿಷಯ, ಇಡೀ ಗಂಗಾವತಿಗೆ ಸಂಬಂಧಪಟ್ಟಿದೆ ಇದು. ಹಾಗಾಗಿ ಎಲ್ಲರಿಗೂ ಇವಾಗ ಮಗು ಆರಾಮಿದ್ದಾನೆ, ಡಾಕ್ಟರ್ಸ್ ಓದಿದವರು ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿದ್ದಾರ. ಬಟ್ ಏನಂತಂದ್ರೆ ನಮ್ಮ ಇದಕ್ಕೆ ಸಂಬಂಧಪಟ್ಟಿದವ್ರಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಂತ ಅನ್ಕೊಂಡು ನಾನು ಹೇಳ್ತೀನಿ.
ಇವತ್ತೇನು ಗಂಗಾವತಿಯ 7ನೇ ವಾರ್ಡ್ನಲ್ಲಿ ಮೊಹಿಬ್ ನಗರದಲ್ಲಿ ಆಗಿರ್ತಕ್ಕಂಥ ಘಟನೆ ನಿಜವಾಗಿಯೂ ಖಂಡನೀಯ. ಇದನ್ನ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ವಿದ್ಯಾರ್ಥಿ ಸಂಘಟನೆ ಚಿಕ್ಕ ಮಕ್ಕಳಾಗಿರ್ತಕ್ಕಂಥ ಘಟನೆಯನ್ನ ಖಂಡನೆ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಮತ್ತೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಇಂತಹ ಒಂದು ಘಟನೆಗಳು ಮರುಕಳಿಸಬಾರ್ದು. ಇಲ್ಲಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು. ಇವತ್ತು ಅನೇಕ ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಬಿಲ್ಡಿಂಗ್ ನಲ್ಲಿ ನಡೀತಾ ಇವೆ. ಅದ್ರ ಜೊತೆಗೆ ಇವತ್ತಿಂತ ಇವತ್ತೇನು ನಾಲ್ಕೈದು ಮಕ್ಕಳಿಗೆ ಇವತ್ತು ಮೇಲಿಂದ ಬಿದ್ದಿರ್ತಕ್ಕಂಥದ್ದು, ಸಣ್ಣ ಸಣ್ಣ ಪುಟ್ಟಗಳ ಗಾಯಗಳಾಗಿರ್ತಕ್ಕಂಥದ್ದು, ಇದು ಏನೂ ತೊಂದರೆ ಆಗಿಲ್ಲ. ಆದ್ರೂ ಸಹ ಇವತ್ತು ನಮ್ಮ ಮೇಲೆ ದೇವರೊಬ್ಬನಿದ್ದಾನೆ. ಈ ರೀತಿಯ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ CDP, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ರಕ್ಷಣೆ ಕೊಡೋದಿಲ್ಲ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಂತ ಹೇಳಿ SFI ಇದನ್ನ ಖಂಡನೆ ಮಾಡ್ತಾ ಇದೆ. ಇದೇ ಮಾದರಿಯಲ್ಲಿ ಇವತ್ತು ಕನಕಗಿರಿ ಆಗ್ಲಿ, ಕಾಟಿ ಆಗ್ಲಿ, ಗಂಗಾವತಿಯಲ್ಲಿ ಅನೇಕ ಕಟ್ಟಡಗಳು ಬಾಡಿಗೆ ಕೇಂದ್ರದಲ್ಲಿ ನಡೀತಾ ಇವೆ. ಇವತ್ತು ಅನೇಕ ಅಲ್ಲಿ ತಗಡಿನಲ್ಲಿ ಸಹ ನಡೀತಕ್ಕಂಥ ಕೇಂದ್ರಗಳಿವೆ. ಹಾಗಾಗಿ ಎಲ್ಲವಕ್ಕೂ ಸಹ ಮೂಲಭೂತ ಸೌಲಭ್ಯ ಕೊಡ್ಬೇಕಂತ ಹೇಳಿ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ಸಂಘಟನೆ ಈ CDP ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ ಮತ್ತೆ ಮಾನ್ಯ ಸಂಬಂಧಪಟ್ಟಿರ್ತಕ್ಕಂಥ DC ಮತ್ತೆ CS ಅವರು ಸಹ ವಿಸಿಟ್ ಮಾಡಿ ಆ ಕೇಂದ್ರ ಏನೇನ್ ಆಗ್ಬೇಕಾಗಿತ್ತು ಅದನ್ನ ಸರಿಪಡಿಸ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾರೆ.
CDP ಅವ್ರು ಹೇಳಿದ್ದಾರೆ ಯಾವ ಯೋಜನೆಯಲ್ಲಿ ಅದಾಗಿದೆ ಅಂತ. ಆ ಟೈಮ್ ಅಲ್ಲಿ ಇಂಪ್ಲಿಮೆಂಟ್ ಏಜೆನ್ಸಿ ಯಾರಿದ್ರು, ಯಾರ್ ಕಾಂಟ್ರಾಕ್ಟ್ ಅನ್ನೋದನ್ನ ಡೀಟೇಲ್ಸ್ ತೆಗೆದುಕೊಂಡು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಇದನ್ನ ವರದಿ ಮಾಡ್ತೀವಿ. ನಾನು ಅಂಗನವಾಡಿ ನೋಡ್ಕೊಂಡ್ ಬಂದೆ. ಅದು ಮೇಲಿನ ಸೀಲಿಂಗ್ ಬಿದ್ದಿದೆ ಕೆಳಗಡೆ ನಾಲ್ಕು. ಎಲ್ಲಾ ಮಕ್ಕಳು ಔಟ್ ಆಫ್ ಡೇಂಜರ್ ಇದ್ದಾರೆ. ಅದು ಈಗೇನಿದೆ ಸಂಪೂರ್ಣವಾಗಿ ಒಂದು ವರದಿಯನ್ನ ನಾವು ಕಳಿಸ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಅವ್ರ ಮೇಲೆ ಆಕ್ಷನ್ ಮಾಡ್ತೀವಿ.
ವಾರ್ಡ್ 11ನೇ ಕೇಂದ್ರದ ಅಂಗನವಾಡಿ ಶಿಕ್ಷಕಿ ನಾನು. ಬೆಳಿಗ್ಗೆ 10 ಗಂಟೆಗೆ ನಾವಲ್ಲಿ ಸ್ಕೂಲಿಗೆ ಹೋಗಿದ್ವಿ. ಅಂಗನವಾಡಿಯಲ್ಲಿ ಹೋಗಿ ಮಕ್ಕಳಿಗೆಲ್ಲ ಕರ್ಕೊಂಡ್ಬಂದು, ಅದು ಸರ್ಕಲ್ ಇರುತ್ತೆ ನಮ್ದು, ಅದ್ರಲ್ಲಿ ರೌಂಡ್ ಮಕ್ಕಳಿಗೆ ಕುಂದ್ರಿಸಿದ್ವಿ. 21 ಮಕ್ಕಳಿದ್ವು ಸರ್ ನಮ್ಮ. ಆ 21 ಮಕ್ಕಳು ಕರ್ಕೊಂಡು ನಾವು ಕುಂತು ಚಟುವಟಿಕೆ ಮಾಡಿಸ್ತಾ ಇದ್ದಾಗ ಆ ಮಕ್ಕಳು ಒಂದ್ ಕಡೆ ಕುಂತಾವಲ್ರಿ ಸರ್, 4 ಮಕ್ಕಳು. ಅವು ಅಲ್ಲಿ ಮೇಲೆ ಸೀಲಿಂಗು ಸ್ವಲ್ಪ ಸೋರಿಲ್ಲ, ಉಬ್ಬಿಲ್ಲ, ಏನು ಆಗಿಲ್ಲ ರೀ ಸರ್. ಹೊಸಾದಿದೆ ಹಂಗೆ ಹೆಂಗಿದ್ದಂಗೆ. ಅದು ಒಮ್ಮಿದೊಮ್ಲೆ ಕೆಳಗ್ ಬಿತ್ತು ಸರ್. ನಾನ್ ಅಲ್ಲೇ ಕುಂತೀನಿ, ಮಕ್ಳ ಜೊತೆ ಕುಂತೀನಿ. ನಮ್ ಹೆಲ್ಪರ್ ಒಳಗಡೆ ಅಡ್ಗೆ ಮಾಡ್ತಾ ಇದ್ರು. ಅವ್ರು ಅಡ್ಗೆ ಮಾಡಕ್ ಒಳಗಡೆ ಹೋಗಿದ್, ಅದೇ ಜಸ್ಟ್ ಹೋಗ್ಯಾರ ಅವ್ರು. ಅದು ಬಿತ್ತು ಸರ್. ಅಲ್ಲಿ ಬಿದ್ದ ತಕ್ಷಣ ಎಲ್ಲಾ ಮಕ್ಳಿಗೆ ನನ್ ಕಡೆ ಕರ್ಕಂಡೆ. ಅದೇ 4 ಮಕ್ಳ ಮೇಲೆ ಸ್ವಲ್ಪ ಬಿತ್ತದು. ಜಾಸ್ತಿ ಅಂದ್ರೂನು ಪೆಟ್ಟು 2 ಮಕ್ಳಿಗೆ ಕಾಲಿಗೆ ಸ್ವಲ್ಪ ಬಿದ್ದಿದೆ, ಒಂದ್ ಮಗುಗೆ ತೆಲಿಗ್ ಬಿದ್ದಿದೆ ಸರ್. ಒಂದ್ ಮಗು ಸ್ವಲ್ಪ ಇದು ಬೀಳ್ತಲ್ಲ ಸರ್, ಪರ್ಚಿದಂಗ ಆಗಿತ್ತದು. ಹಂಗಾಗಿ ಮತ್ತೆ ನಾ ಅದೆಲ್ಲ ನೋಡಿ ನಮ್ ಮಗ ನನ್ ಮಗನ್ ಫೋನ್ ಮಾಡ್ದೆ. ಅಲ್ಲಿ ಬಂದು ಜನ ಎಲ್ಲ ಬರತ್ತಿಗೆ ಆಂಬುಲೆನ್ಸ್ ಫೋನ್ ಮಾಡೋಣ ಅಂತ ಜನ ಫೋನ್ ಮಾಡಿದ್ರು. ಆದ್ರೂ ಆಂಬುಲೆನ್ಸ್ ಬರತ್ ಲೇಟ್ ಆಗತ್ತಂತ ಹೇಳಿ ನಾನ್ 2 ಮಕ್ಳಿಗೆ, ನನ್ ಮಗ 2 ಮಕ್ಳಿಗೆ ಆಸ್ಪತ್ರೆಗೆ ಹಂಗೆ ಗಾಡಿ ಮೇಲೆ ಕರ್ಕೊಂಡ್ ಬಂದು ಈ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ ಸರ್. ಅದು ಮೇಲಿಂದ ಯಾವ್ದು ದುರಸ್ತಿ ಆಗಿಲ್ಲ ರೀ ಸರ್. ಅದು ಯಾವ್ದು ಇದು ಆಗಿಲ್ಲ ಸರ್, ಅದು ದುರಸ್ತಿ ಮಾಡಿಲ್ಲ, ಹೊಸದೇ ಇದೆ ಸರ್ ಅದು. ಅಂದ್ರೆ ಅವ್ರು ದುರಸ್ತಿ ಮಾಡಿದ್ದಂದ್ರೆ ಒಂದು ಈಗ 4-5 ತಿಂಗಳ ಹಿಂದೆ ಗೋಡೆಗೆಲ್ಲ ಸುಣ್ಣ ಬಣ್ಣ ಮಾಡಿಸಿ ಕಾಂಪೌಂಡ್ ಎಲ್ಲ ಮಾಡಿಸಿದ್ರು ಅವ್ರು. ಫ್ಯಾನ್ ಹಾಕ್ಸಾರಿ ಸರ್, 3 ಫ್ಯಾನ್ ಹಾಕ್ಸಿದ್ರು ಅವ್ರು, ಲೈಟ್ ಅದೆಲ್ಲ ಮಾಡಿ ಆಮೇಲೆ ಎಲ್ಲ ಇದಕ್ಕ ಗೋಡೆಗೆ ಎಲ್ಲ ಹೊರಗಡೆ ಒಳಗಡೆ ಎಲ್ಲ ಸುಣ್ಣ ಎಲ್ಲ ಮಾಡಿ ಹೋಗಿದ್ದಾರೆ ಸರ್. ಕಟ್ಟಡ ಈಗ 2015-16ರಲ್ಲಿ ಕಟ್ಟಿದ್ರಿ ಅದು. ಇಲ್ಲ ಸರ್, ಮೇಲಿದೇನು ದುರಸ್ತಿ ಮಾಡಿಲ್ಲ, ಏನು ಮಾಡಿಲ್ಲ ಸರ್. ಅದು ಪೇಂಟ್ ಮಾಡಿದ್ರು. ಇಲ್ಲ ರೀ ಸರ್, ಮಾಡಿಲ್ಲ. ಅದು ಮಾಡುವಂತದ್ ಏನು ಇದ್ದಿಲ್ಲ ರೀ ಸರ್, ಚೆನ್ನಾಗಿ ಇತ್ತೆಲ್ಲ ನೋಡ್ತಾ ಇದ್ರಲ್ಲ. ಇಲ್ಲ ಇಲ್ಲ ಸರ್, ಇದೇ ಫಸ್ಟ್ ಇದಾಗಿದ್ದು ಈ ತರ.
ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ವಾರ್ಡಿಗೆ ಅಷ್ಟು ಕೊಟ್ಟಿವಿ.
ಈಗ ಇದು ಅಂಗನವಾಡಿ ಶಾಲ್ಯಾಗ 4 ಮಕ್ಕಳಿಗೆ ಗಾಯ ಆಗಿದಾವ, 20 ಮಕ್ಕಳು ಇದ್ವು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನೆಲ್ಲ ನೋಡಿ ಭೇಟಿ ನೀಡಿ ಅದನ್ನ ರಿಪೇರಿ ಮಾಡ್ಸ ಅಂತ ಕೆಲಸ ಮಾಡ್ಬೇಕು. ಇವತ್ತು 4 ಮಕ್ಕಳಾದು ಇನ್ನೊಂದ್ ದಿವಸ 20 ಮಕ್ಕಳಿಗೆ ಆಗಂತ ಚಾನ್ಸಸ್ ಇದೆ. ಅವು ಈ ತಲೆಗೆ ಕಾಲಿಗೆ ಎಲ್ಲ ಗಾಯ ಆಗಿ ಅವ್ರ ತಾಯಿ ಅಂದ್ರೆ ಎಷ್ಟು ಸಂಕಟ ಪಡ್ತಾರಂದ್ರ ಅವ್ರ ಅಧಿಕಾರಿಗಳು ಬಂದ್ ನೋಡಿದ್ರೆ ಗೊತ್ತಾಗುತ್ತ. ಅದಕ್ಕಂತ ಅವ್ರ ಕೇಳ್ಕೊಂತೀವಿ, ಆದಷ್ಟು ಬೇಗ ಬಂದು ಅದು ರಿಪೇರಿ ಮಾಡಂತ ಕೆಲಸ ನೆರವೇರಿಸಿ. ಎಲ್ಲ ವಾರ್ಡ್ನಲ್ಲಿ ನಾವು ನೋಡಿದಂತ ಅದು ನಮ್ಮ ನಗರಸಭೆಯಿಂದ ಏನ್ ಅನುದಾನ ಇದೆ ಎಲ್ಲ ಸದಸ್ಯರು ಕಲ್ತು ಅಧ್ಯಕ್ಷರು ಎಲ್ಲರ ಕಲ್ತು ನಾವು ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗನು ಒಂದ್ಸತಿ ಬಂದ್ ನೋಡಿ ನಾವ್ ಅವ್ರ ಕೂಡ ಮಾತಾಡ್ತೀವಿ.
ಅಂಗನವಾಡಿ ಕೇಂದ್ರದಲ್ಲಿ ಏನು ಛಾವಣಿಯನ್ನು ಬಿದ್ದು 4 ಮಕ್ಕಳಿಗೆ ಗಾಯ ಆಗಿದೆ. ಅಲ್ಲಿ 20 ಮಕ್ಕಳು ಅಲ್ಲಿ ವಿದ್ಯೆ ಕಲಿಲಿಕ್ಕೆ ಬಂದಿದ್ರು. ಉಪಾಧ್ಯಕ್ಷರ ಮಧ್ಯಸ್ಥಿಕೆಯಲ್ಲಿ ಅವರ ಮುಂದೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳು CDPO ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಇವರು ಗಂಗಾವತಿ 35 ವಾರ್ಡ್ಗಳಲ್ಲಿ ಪ್ರತಿಯೊಂದು ವಾರ್ಡ್ ಅಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳಿದಾವೆ, ಪ್ರತಿಯೊಂದು ಅಂಗನವಾಡಿ ಕೇಂದ್ರಕ್ಕೆ ಅವರು ಭೇಟಿ ಕೊಡಬೇಕು. ಭೇಟಿ ಕೊಟ್ಟು ಯಾವ ಅಂಗನವಾಡಿ ಕೇಂದ್ರಗಳು ದುರಸ್ತಿಯಲ್ಲಿದ್ದಾವೆ ತಕ್ಷಣ ಮೇಲಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳೇ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ನಮ್ಮ ನಗರಸಭೆಯಿಂದ ಏನ್ ನಿಧಿ ಇದೆ ಅದಕ್ಕೆ ಏನ್ ಕೊಡ್ಬೇಕಾಗಿದೆ ನಾವೆಲ್ಲ ಸದಸ್ಯರು ಪ್ರಯತ್ನ ಮಾಡಿ ನಾವು ಕೊಡ್ತೀವಿ. ಆದ್ರೆ ಮತ್ತು CDP ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಒಂದು ಮನವಿ ಕೊಟ್ಟು ತಕ್ಷಣ ಗಂಗಾವತಿ ನಗರದ 35 ವಾರ್ಡ್ಗಳಲ್ಲಿ ಎಲ್ಲಾ ಅಂಗನವಾಡಿ ಕೇಂದ್ರ ದುರಸ್ತಿ ಮಾಡ್ಬೇಕಂತ ಹೇಳ್ತಾ ಎಲ್ಲರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ನಮ್ಮ ದೇಶದ ಮುಂದಿನ ಭವಿಷ್ಯ. ನಾವು ಮಕ್ಕಳಿಗೆ ನಾವು ಯಾವ ತರ ನಾವು ನೋಡ್ಕೊತೀವಿ. ಸಣ್ಣ ಪುಟ್ಟ ಗಾಯ ಆಗಿದಾವೆ, ಪರವಾಗಿಲ್ಲ, ಏನೋ ಜೀವಕ್ಕೆ ಅಪಾಯ ಆಗಿದ್ರೆ ತಂದೆ ತಾಯಿಗಳಿಗೆ ಮತ್ತೆ ಎಲ್ಲರಿಗೆ ತುಂಬಾ ತುಂಬಾ ತೊಂದರೆ ಕಷ್ಟ ಆಗ್ತಿತ್ತು. ಆದ್ರಿಂದ ನಾನು ಎಲ್ಲಾ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ. ಮುಖ್ಯವಾಗಿ 26ನೇ ವಾರ್ಡ್ಗೆ ನಾನು ಮತ್ತು ಅಧ್ಯಕ್ಷರು ಭೇಟಿ ಕೊಟ್ಟಿದ್ವಿ, ಉಪಾಧ್ಯಕ್ಷರು ಭೇಟಿ ಕೊಟ್ಟಿದ್ವಿ. ಅಲ್ಲಿ ಅಂಗನವಾಡಿ ಕೇಂದ್ರ ತುಂಬಾ ದುರಸ್ತಿಯಲ್ಲಿದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ, ಮಳೆಗಾಲ ಶುರು ಆಗಿದೆ, ಮಳಿ ಬಂದು ಮೇಲೆ ಎಲ್ಲ ನೀರ್ ನಿಂತು ಇಂಥ ಅಹಿತಕರ ಘಟನೆಗಳು ಆದ್ರೆ ಮುಂದಿನ ನಾವೇ ಸ್ವತಃ ನಿಮ್ಮ CDP ಪರವಾಗಿ ಮತ್ತು ಅಧಿಕಾರಿ ವಿರುದ್ಧ ಹೋರಾಟ ಗೆಲ್ಲಬೇಕಾಗಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕೊಡಿಸುವ ಒಂದು ಪ್ರಯತ್ನ ನಾನು
ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಕಳಿಸ್ತೀನಿ.
ಮಾಹಿತಿ ಕಳಿಸ್ತೀನಿ. ಅಧ್ಯಕ್ಷರೇ, ಅದು ಆಕ್ಚುಲ್ ಇದು ಡಿಪಾರ್ಟ್ಮೆಂಟ್ ಬಂದು CDPO department, ಶಿಶು ಅಭಿವೃದ್ಧಿ ಇಲಾಖೆ ಡಿಪಾರ್ಟ್ಮೆಂಟ್.
ಶಿಶು ಅಭಿವೃದ್ಧಿ ಸರಿ.
ಅದು ಯಾವ ಅನುದಾನದಲ್ಲಿ ಆಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ಅವ್ರಿಗೆ ಮಾಹಿತಿ ಕೇಳಿದ್ದೀನಿ. ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಾನು ಅಲ್ಲಿ ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ಅದು ಏನು ಮೇಲೆ ಪ್ಲಾಸ್ಟಿಕ್ ಸೀಲ್ ಬರುತ್ತಲ್ಲ, ಅದು ಕೆಳಗಡೆ ಬಿದ್ದಿದೆ. ಅಂದ್ರೆ 3 feet by 3 feet surrounding ಬಿದ್ದಿದೆ. ಅದು ಸ್ವಲ್ಪ ಮಕ್ಕಳಿಗೆ ಗಾಯ ಆಗಿದೆ. ಈಗ ಮಕ್ಕಳೆಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ, ಏನ್ ಸಮಸ್ಯೆ ಇಲ್ಲ. ಈಗೆಲ್ಲ ಇದು ಕೊಟ್ಟಿದ್ದಾರೆ, ಏನೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಈಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವರದಿಯನ್ನ ಅವ್ರ ಕಡೆಯಿಂದ ತರಿಸ್ಕೊಂಡು ಯಾರು ಗುತ್ತಿಗೆದಾರ ಅನ್ನೋದ್ರ ಬಗ್ಗೆ ನಾವು ಅದನ್ನ ಫೈಲ್ ತರಿಸ್ತಾ ಅದು CDPO department ಕಡೆಯಿಂದ ಆಗಿದೆ ಅಂತ ಹೇಳಿ CDPO ಅವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಅಲ್ಲ ಸರ್,
ಅದನ್ನ ಅವ್ರ ಕಡೆ ಡೀಟೇಲ್ಸ್ ತರಿಸ್ತೀನಿ, ನಾನು ತಗೊಂತೀನಿ. ತಗೊಂಡು ನಾನು ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ನಾನು ಸಲ್ಲಿಸ್ತೀನಿ.
ಆಮೇಲೆ ನಾವು ಸರ್
ಈಗ ಮಕ್ಕಳ ಆರೋಗ್ಯ ಆಗಿದ್ದಾರೆ ಸರ್. 2016-17 ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಆಗಿರೋದು. ಸೊ ಅದೆಲ್ಲ ಡೀಟೇಲ್ಸ್ ತೆಗಿಸ್ತಾ ಇದೀವಿ ಸರ್, ಏನಿದೆ.
ಅದು ಸ್ವರ್ಣ ಜಯಂತಿ ಯೋಜನಾ ಯೋಜನೆಯಲ್ಲಿ ಬಿಲ್ಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ CDPO ಅವರು.
16-17 ಬಿಲ್ಡಿಂಗ್ ಸರ್. ಇವಾಗ ಮಕ್ಕಳಿಗೆ ಎಲ್ಲ ಆರೋಗ್ಯ ಆಗಿದ್ದಾರೆ, ಅದು ನಮಗೆ ಸರ್. ಇವತ್ತು ಆಕ್ಚುಲಿ 14 ಮಕ್ಕಳು ಬಂದಿದೆ. ಈ 4 ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಇನ್ ಟೈಮ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಮಕ್ಕಳು ಸುರಕ್ಷಿತ.
ಇದು ಆದ ಒಂದು 15 ನಿಮಿಷದಲ್ಲೇನೆ ನಮ್ಗೆ ಮಾಹಿತಿ ಬಂತು. ನಾವು ತಕ್ಷಣ ನಮ್ಮ ಶಾಸಕರು ಫೋನ್ ಮಾಡಿದ್ರು. ಅದು ಏನಾಯ್ತು ಅಲ್ಲಿ ಮೊದಲು ನೀವು ಇಮಿಡಿಯೇಟ್ ಹೋಗಿ ಆಸ್ಪತ್ರೆ ಆಗದಾರೋ ಎಲ್ಲದಾರೋ ಮೊದಲು ಅರ್ಜೆಂಟ್ ಹೋಗ್ರಿ ಅಂತ. ನಾವು ತಕ್ಷಣ ಎಲ್ಲರೂ ಕೂಡಿ, ನಾವು ಬಹಳ ಜನ ಸದಸ್ಯರು ನಾವೆಲ್ಲ ಕೂಡಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ವಿ, ಡಾಕ್ಟರ್ ವೈದ್ಯಾಧಿಕಾರಿಗಳನ್ನೆಲ್ಲ ವಿಚಾರಣೆ ಮಾಡಿದ್ವಿ. ಅಂತ ಏನು ಇದಿಲ್ಲ, ಮೇಜರ್ ಐತೆ, ನೀವೇನು ಇದಿಲ್ಲ, ಅದ್ರ ಬಗ್ಗೆ ಇದು ಮಾಡ್ಬಾರ್ದು, ಮಕ್ಕಳನ್ನ ಎಲ್ಲ ಚೆನ್ನಾಗಿ ನೋಡ್ಕೊಂತೀವಿ ನಾವು, ಒಂದು 2 ತಾಸಿನಾಗ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಇದ್ರದ್ದು ಮಾಹಿತಿ ನಾವು ಏನೈತೆ ಅಂದ್ರೆ CDP ಕಲ್ಯಾಣ ಇಲಾಖೆ ವತಿಯಿಂದ ಕಟ್ಟಡ ಹೊಡೆದೈತೆ ಸರ್. ಅದು ಯಾರು ಕಟ್ಟ್ಯಾರ, ಎಷ್ಟನೇ ಇಸ್ವಿ ಕಟ್ಟ್ಯಾರ ಅನ್ನೋದು ಒಂದು ಮಾಹಿತಿ ತೊಗೊಳಕತ್ತೀವಿ. ಅಂತ ಒಂದು ಸಂಬಂಧಪಟ್ಟ ಗುತ್ತೇದಾರನ ಮ್ಯಾಗ ನಾವು ಆಕ್ಷನ್ ತೊಗೊಳಕ
ಅದನ್ನೇ ಕೇಳಿದ್ದೆ ಅಧ್ಯಕ್ಷ, ನಾವು ಯಾರೇ ಕಟ್ಲಿ ಯಾರೇ ಬಿಡ್ಲಿ, ಈಗ ಹಿಂದಕ್ಕೆ ಕಮಲಿ ಬಾಬು ಅವ್ರದ್ದು ಕಮಲಿ ಬಾಬು ವಾರ್ಡ್ನಾಗ ಆಗಿದ್ದು, ಈಗ ಮನೋಹರ ಸ್ವಾಮಿ ಅವರು ವಾರ್ಡ್ ಅದು. ಯಾರೇ ಗುತ್ತೇದಾರಲಿ ಗುತ್ತೇದಾರ ಮೇಲೆ ಕ್ರಮ ಜರುಗಿಸ್ತೀರಿ.